ನಾನು ಫಸ್ಟ್ ಟೈಮ್ ಹುಣ್ಣಿಮೆಗೆ ಬಂದಾಗ ದೇವ್ರದ್ದು ವಾಗ್ದಾನ ಕೇಳಿದ್ದೆ. ಮತ್ತೆ ಅಲ್ಲಿ ವಾಗ್ದಾನ ಬಲ್ಗಡೆ ಕೊಡ್ತು. ಬಲ್ಗಡೆ ಕಟ್ಟಿ ಒಂದು ವಾರಕ್ಕೆ ನಾನು ಅನ್ಕೊಂಡಿದ್ದ ಕೆಲಸ ಆಯಿತು. ಮತ್ತೆ ಬಂದೆ. ಈಗ ಅವರು ಸ್ವಾಮೀಜಿ ಹೇಳಿದ್ದಾರೆ, ಅದೇ ರೀತಿ ಮಾಡ್ಕೊಂಡೋದ್ರೆ ಆಗುತ್ತೆ ಅಂತ ಹೇಳಿದ್ದಾರೆ. ಮಾಡಿಸಿದೀವಿ, ನೋಡ್ಬೇಕು ಈಗ ಏನಾಗ್ತದೆ ಅಂತ. ನಾವು ಅನ್ಕೊಂಡಿದ್ ಮಾತ್ರ ಆಯ್ತು. ಆದ್ರೆ ಈಗ ಅದು ಸಂಪೂರ್ಣವಾಗಿ ಚೆನ್ನಾಗಿರ್ಬೇಕು ಅಂದ್ರೆ ಅವರು ಸ್ವಾಮೀಜಿ ಹೇಳ್ದಂಗೆ ಮಾಡ್ಬೇಕು. ಅದ್ ಮಾಡಿದ್ಮೇಲೆ ಗೊತ್ತಾಗ್ತದೆ ಏನಂತ.
ನಿಮಗೆ ವೈಯಕ್ತಿಕ ಸಮಸ್ಯೆ ಇತ್ತ? ಏನು ಸಮಸ್ಯೆ ಅಂತ ಹೇಳಿ.
ಹ್ಮ್ ಹೌದು, ಅದೇ ಹೇಳ್ಕೊಳಕ್ಕಾಗಲ್ಲ.
ಹಾಂ.
ತುಂಬಾ ಸಮಸ್ಯೆ ಇತ್ತು, ಕಣ್ಣೀರ ಕೈ ತೊಳೆದಿದ್ದೆ. ಆ, ಒಂದು ಉದಾಹರಣೆ ಹೇಳ್ಬೇಕು ಅಂದ್ರೆ, ನಮ್ಮ ಮನೆಯಲ್ಲಿ ಒಬ್ರು ಸದಸ್ಯರು ಏಳು ಎಂಟು ತಿಂಗಳಾಯ್ತು ಎಲ್ಲಿ ಹೋಗಿದ್ರು ಗೊತ್ತಿರ್ಲಿಲ್ಲ. ನಾವು ಅಲ್ಲಿ ಇಲ್ಲಿ ಎಲ್ಲ ಕೇಳಿದ್ವಿ, ಸಿಕ್ಕಿರ್ಲಿಲ್ಲ. ಮತ್ತೆ ಈಗ ಎಂಟು ತಿಂಗಳು ಇಲ್ಲಿಗೆ ಬಂದ್ಮೇಲೆ ನಾವು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಎಲ್ಲ ಕೊಟ್ವಿ, ಮತ್ತೆ ರಿಲೇಷನ್ ಹುಡ್ಕಿದ್ವಿ, ಮನೆಗೆ ಬರ್ಲಿಲ್ಲ. ಇಲ್ಲಿಗೆ ಬಂದು ಅಮ್ಮನ ಹತ್ರ ವಾಗ್ದಾನ ಕೇಳಿದ್ಮೇಲೆ ಬಲಗಡೆ ಹೋಯ್ತು. ಮತ್ತೆ ಒಂದು ವಾರಕ್ಕೆ ಬಂದ್ರು, ಅವರಾಗ ಅವರೇ ಮನೆಗೆ ಇದ್ದಾರೆ ಈಗ. ಮತ್ತೆ ಇಲ್ಲಿ ಕರ್ಕೊಂಡ್ ಬರ್ಲಿಕ್ಕೆ ಒಂದ್ ನಲ್ವತ್ತೆಂಟು ದಿವಸ ಪೂಜೆ ಹೇಳಿದ್ದಾರೆ. ಅದ್ ಮಾಡಿದ ನಂತರ ಬರ್ಬೋ ಕರ್ಕೊಂಡ್ ಬನ್ನಿ ಅಂತ ಹೇಳಿದ್ದಾರೆ. ಬಂದಿದ್ದಾರೆ ಮನೆಗೆ.
ಇಲ್ಲಿ ಬರುವಂತ ಭಕ್ತಾದಿಗಳಂತ ಏನಂತ ಹೇಳಿ, ಏನಕ್ಕೆ ಅಂತ ಹೇಳಿ.
ಏನ್ ಹೇಳ್ತೀರಾ ಅಂದ್ರೆ, ಫಸ್ಟ್ ಬರುವಾಗ ನಾನ್ ನಂಬಿರ್ಲಿಲ್ಲ. ಯಾಕೆಂದ್ರೆ ಎಲ್ಲಾ ಕಡೆ ಹೋಗಿ ಬೇಜಾರಾಗ್ಬಿಟ್ಟಿತ್ತು.
ಹಲೋ ಮೇಡಮ್.
ಹ್ಮ್ ಬೇಜಾರಾಗಿತ್ತು.
ಹಾಂ.
ಇಲ್ಲಿಗೆ ಬಂದ್ಮೇಲೆ ನನಗೆ ಒಂದು ವಾರಕ್ಕೆ ಆಯ್ತು. ನನ್ ನಂಬಿಕೆನೇ ಇಲ್ದಲೇ ಬಂದೆ ಫಸ್ಟ್, ಆಗುತ್ತೋ ಇಲ್ವೋ. ದೇವಸ್ಥಾನ ಎಲ್ಲ ನೋಡ್ದೆ, ಇನ್ನು ದೇವ್ರು ಕೂಡ ಇಟ್ಟಿರ್ಲಿಲ್ಲ. ಮತ್ತೆ ಒಂದು ವಾರಕ್ಕೆ ಅಮ್ಮನ ಪ್ರಶ್ನೆನೇ ಕೇಳಿದ್ದೆ, ವಾಗ್ದಾನ ಕೇಳುವ ಅಮ್ಮನ ಬಲಗಡೆ ಎಡಗಡೆ ಅಂತ ಕೇಳಿದೆ. ಮತ್ತೆ ಅಲ್ಲಿ ಪರವಾಗಿಲ್ಲ, ಆಯ್ತು.
ಹಾಗೇನು ಪರವಾಗಿಲ್ಲ.
ಹ್ಮ್, ಆಯ್ತು. ನನ್ಗೆ ಒಂದು ವಾರದಲ್ಲಿ ಬಂದ್ರು, ಮನೆಗೆ ಬಂದ್ರು ಅವರು.
ಹ್ಞೂ.
ಈಗ ಚ- ಚೆನ್ನಾಗಿರ್ಬೇಕು, ಇನ್ಮೇಲೆ ಲೈಫ್ ಚೆನ್ನಾಗಿರ್ಬೇಕು ಅಂತ ಸ್ವಾಮೀಜಿ ಹೇಳ್ದಂಗೆ ಮಾಡ್ತಾ ಇದ್ದೀನಿ.
ಈಗ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ? ಯಾವಾಗಿಂದ ಬರ್ತಾ ಇದ್ದೀರಾ?
ನಾನು ಬಂದಿರೋದೇ ಒಂದ್ ತಿಂಗ್ಳಾಯ್ತು.
ಹ್ಞೂ.
ಹ್ಮ್ ಹೋದ್ ಹುಣ್ಣಿಮೆಗ್ ಬಂದಿದ್ದೆ. ಬಂದೆ ವಾರ ಬಂದಿದ್ರು. ಮತ್ತೆ ಹೋದ್ ಭಾನುವಾರ ಬಂದು ಅವ್ರು ಹೇಳ್ದಂಗೆ ಮಾಡ್ಕೊಟ್ ಮಾಡಿಸ್ಕೊಟ್ಟು ಹೋಗಿದ್ದೀನಿ. ಈಗ ಮತ್ತೆ ನೋಡ್ಬೇಕು ಏನಾಗ್ತದೆ ಅಂತ.
Thank you.
Hmm.